Hello friends, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಸೋಮಾರಿಗಳಾಗಿದ್ದ ಇನ್ನೂರು ನಲವತ್ಮೂರು ಆದಾಯ ತೆರಿಗೆ ಅಧಿಕಾರಿಗಳ ಎತ್ತಂಗಡಿ. ಹೌದು, ಕೇಂದ್ರೀಯ ನೇರ ತೆರಿಗೆ ಮಂಡಳಿಯು ದೇಶದ ನಾನಾ ಭಾಗಗಳಲ್ಲಿ ಅಧಿಕಾರದಲ್ಲಿದ್ದ ಇನ್ನೂರ ನಲವತ್ಮೂರು ತೆರಿಗೆ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿದೆ. ಆಯಕಟ್ಟಿನ ಜಾಗಗಳಲ್ಲಿ ಎರಡು ಮೂರು ವರ್ಷಗಳಿಂದ ಠಿಕಾಣಿ ಹೂಡಿದ್ದವರಿಗೆ ಹಾಗೂ ತೆರಿಗೆ ಅಧಿಕಾರಿಗಳಾಗಿ ಸರಿಯಾಗಿ ಕರ್ತವ್ಯ ನಿರ್ವಹಿಸಿದವರಿಗೆ ಈ ವರ್ಗಾವಣೆ ನೀಡಲಾಗಿದೆ. ಇದ್ರ ಜೊತೆಗೇನೆ ಎಲ್ಲ ರಾಜ್ಯಗಳ ತೆರಿಗೆ ಇಲಾಖೆಗಳ ಮುಖ್ಯಸ್ಥರಿಗೆ ಕಟ್ಟಾಜ್ಞೆ ವಿಧಿಸಿರುವ ಸಿಬಿಡಿಟಿ ಆಯಾ ರಾಜ್ಯಗಳಲ್ಲಿ ತೆರಿಗೆ ವಸೂಲಿ ಹಾಗೂ ಇತರ ತೆರಿಗೆ ಸಂಬಂಧಿ ವಿಚಾರಗಳನ್ನ ಸೂಕ್ತವಾಗಿ ನಿಭಾಯಿಸುವ ಬಗ್ಗೆ ಏನ್ ಮಾಡಬಹುದು ಅನ್ನೋದ್ರ ಬಗ್ಗೆ ಕೂಲಂಕಷ ವರದಿ ಕೊಡುವಂತೆ ಆಜ್ಞಾಪಿಸಿದೆ. ಅಲ್ಲದೆ ಇನ್ಮುಂದೆ ಪ್ರಾಂತೀಯ ಮಟ್ಟದಲ್ಲಿನ ತೆರಿಗೆ ಅಧಿಕಾರಿಗಳು ಯಾವ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾರೆ ಅನ್ನೋದನ್ನ ಸತತ ನಿಗಾವಹಿಸುವುದಾಗಿ ಕೂಡ ಹೇಳಿದೆ. ಖಂಡಿತ ಇದು ಒಳ್ಳೆ ನಿರ್ಧಾರ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಯಾವುದೇ ಡಿಪಾರ್ಟ್ಮೆಂಟ್ ನ ಅಧಿಕಾರಿಗಳಾಗಿರ್ಬೋದು ಸರಿಯಾಗಿ ಕೆಲಸ ನಿರ್ವಹಿಸೋದಿಲ್ಲ, ಹಾಗೆ ತುಂಬಾ ಜನ ಲಂಚಕ್ಕಾಗಿ ಅಕ್ರಮ ಕೆಲಸಗಳನ್ನ ಮಾಡೋದು ಉಂಟು. ಇಂಥದ್ರಲ್ಲಿ ಇದೀಗ ಕೇಂದ್ರೀಯ ನೇರ ತೆರಿಗೆ ಮಂಡಳಿ ಸೋಮಾರಿಗಳಾಗಿದ್ದ ಇನ್ನೂರು ನಲವತ್ಮೂರು ಆದಾಯ ತೆರಿಗೆ ಅಧಿಕಾರಿಗಳನ್ನ ಎತ್ತಂಗಡಿ ಮಾಡಿದ್ದಾರೆ. ಹೀಗ್ ಮಾಡಿದ್ರೇನೆ ಅವ್ರಿಗೆ ಬುದ್ಧಿ ಬರೋದು. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಒಪಿನಿಯನ್ಸ್ ಏನು ಇದ್ರ ಬಗ್ಗೆ ಅನ್ನೋದನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.